ಹಾಯ್, ಎಲ್ಲರಿಗೂ ನಮಸ್ತೆ. ಏನು ನೋಡ್ತಾ ಇದ್ದೀರಾ? ಮೆಟ್ಲಿಂಗ್ ರಸ್ತೆ, 33 ಅಡಿ ರೋಡು. ಈ 33 ಅಡಿ ರೋಡ್ಗೆ ಹೊಂದ್ಕೊಂಡಿರೋಂಥ ಜಾಗನೇ 16 ಕುಂಟೆ. 16 ಕುಂಟೆ. ಏನು ನೋಡ್ತಾ ಇದ್ದೀರಾ? ಈ ಪದ ಇದು. ಇಲ್ಲಿಂದ ನಿಮಗೆ ರೋಡ್ಗೆ ಒಂದು 80 ಅಡಿ ಬರುತ್ತೆ. ರೋಡ್ಗೆ ಫಸ್ಲು ಬರುವಂಥ ಮರ 80 ಅಡಿ ಬರುತ್ತೆ. 30 ತೆಂಗಿನ ಮರ ಅವೆ ಒಳಗೆ ಈ ಜಾಗದಲ್ಲಿ. KM ದೊಡ್ಡಿಗೆ 8.5 ಕಿಲೋಮೀಟ್ರು. ಕೆಂಗೇರಿಗೆ 85 ಕಿಲೋಮೀಟ್ರು ಈ ಜಾಗಕ್ಕೆ, 16 ಕುಂಟೆ ಜಾಗ ಬಂದು.